Raghu education forum YouTube ಚಾನಲ್ಗೆ ಆತ್ಮೀಯವಾದಂಥ ಸ್ವಾಗತ. ಒಂದು ಗುಡ್ ನ್ಯೂಸ್ ಇದೆ ಇಲ್ಲಿ, ಹೊರಗುತ್ತಿಗೆ ನೌಕರಿಗೆ ಗುಡ್ ನ್ಯೂಸ್ ಅಂತಂದರೆ ಯಾರೆಲ್ಲ ಕಾಂಟ್ರಾಕ್ಟ್ ಬೇಸಲ್ಲಿ ವರ್ಕ್ ಮಾಡ್ತಾ ಇದ್ದಾರೋ ಅವರಿಗೆ ಒಂದು ಗುಡ್ ನ್ಯೂಸ್ ಇದು. ನೋಡಿ ಇಲ್ಲಿ ವೆರಿ ಫಸ್ಟ್ ಹೆಡ್ಡಿಂಗಲ್ಲೇ ಮೆನ್ಷನ್ ಮಾಡಿದ್ದಾರೆ, ಹೊರಗುತ್ತಿಗೆ ನೌಕರಿಗೆ ಗುಡ್ ನ್ಯೂಸ್ ಅಂತ ಇದೆ. ಏಜೆನ್ಸಿ ಬದಲಿಗೆ ಸಹಕಾರ ಸಂಘಗಳ ಮೂಲಕ ನೇಮಕಾತಿ ಅಂತ. ಸೊ ಏಜೆನ್ಸಿಲಿ ಏನೆಲ್ಲ ಸಮಸ್ಯೆಗಳಾಗಿತ್ತು, ಈಗ ಏನಕ್ಕೆ ಏಜೆನ್ಸಿಯನ್ನು ಕ್ಯಾನ್ಸಲ್ ಮಾಡಿ ಸಹಕಾರ ಸಂಘಗಳ ಮೂಲಕ ಅವರನ್ನು ನೇಮಕಾತಿ ಮಾಡಲಾಗ್ತಾ ಇದೆ, ಎಲ್ಲವನ್ನು ಒಂದು ಕಡೆಯಿಂದ ನೋಡೋಣ. ಈಗ ನಿಮಗೆ ಗೊತ್ತಿದೆ ಏಜೆನ್ಸಿಗಳನ್ನು ಕ್ಯಾನ್ಸಲ್ ಮಾಡಲಿಕ್ಕೆ ಇಲ್ಲಿ ಏನು ರೀಸನ್ ಇದೆ ಅಂತ. So let's begins from the very first paragraph. ನೋಡಿ ಇಲ್ಲಿ ಕೊಟ್ಟಿದ್ದಾರೆ, ಇಲ್ಲಿ ಹೊರಗುತ್ತಿಗೆ ನೇಮಕಾತಿಯಲ್ಲಿ ನೌಕರರಿಗೆ ಆಗುತ್ತಿರ್ತಕ್ಕಂಥ ಶೋಷಣೆ ಆಗಿರ್ಬೋದು, ಅನ್ಯಾಯ ಆಗಿರ್ಬೋದು, ಸರಿಯಾದ ರೀತಿಯಲ್ಲಿ ಸಂಬಳವನ್ನು ಕೊಡದೇ ಇರ್ಬೋದು, ಕಮಿಷನ್ ಜಾಸ್ತಿ I think ಹಿಡಿಯುವಂಥದ್ದು, ಇವೆಲ್ಲ ನಾನಾ ರೀತಿಯ ರೀಸನ್ಸ್ ಇದೆ. ಈಗ ಶೋಷಣೆ ತಪ್ಪಿಸುವ ಉದ್ದೇಶದಿಂದ ರಾಜ್ಯ ಸರ್ಕಾರ ಜಿಲ್ಲಾ ಮಟ್ಟದಲ್ಲಿ ವಿವಿಧೋದ್ದೇಶ ಸಹಕಾರ ಸಂಘಗಳನ್ನು ಸ್ಥಾಪಿಸಲು ಮುಂದಾಗಿದೆ. ಒಳ್ಳೆ ನಿರ್ಧಾರ ಇದು. ಹಾಗೆಯೇ ಇಲ್ಲಿ ಹೇಳ್ತಾರೆ, ಇಲ್ಲಿ ನೇಮಕಾತಿ ಏಜೆನ್ಸಿಗಳಿಗೆ ಗೇಟ್ ಪಾಸ್ ನೀಡಿ ಸಹಕಾರ ಸಂಘಗಳ ಮೂಲಕ ನೇಮಕಾತಿಯನ್ನು ನಡೆಸ್ತೀವಿ ಅಂತ ಹೇಳಿದ್ದಾರೆ. ಸೊ ಸ್ಕಾಲಪ್ ಮಾಡ್ತೀನಿ, ಉಳಿದಂತೆ ಇದಕ್ಕೆ ಪೂರಕವಾದಂಥ ಮಾಹಿತಿಗಳು ಸಾಕಷ್ಟಿದೆ ಇಲ್ಲಿ. ಹೊರಗುತ್ತಿಗೆ ನೌಕರರಿಗೆ ನೇಮಕಾತಿ ಏಜೆನ್ಸಿಗಳಿಂದ ಆಗುತ್ತಿರ್ತಕ್ಕಂಥ ಶೋಷಣೆ ತಪ್ಪಿಸಲು ಈ ಕ್ರಮ ಕೈಗೊಳ್ಳಲಾಗಿದೆ. ಏಕೆಂದರೆ ಪಾಪ ಏಜೆನ್ಸಿ ಅಂಡರಲ್ಲಿ ಯಾರೆಲ್ಲ ವರ್ಕ್ ಮಾಡ್ತಾರೋ ಅವ್ರಿಗಂತೂ ಪ್ರಾಕ್ಟಿಕಲಾಗಿ ಎಕ್ಸ್ಪೀರಿಯನ್ಸ್ ಆಗ್ತಾ ಇರುತ್ತೆ. ಅವ್ರು ಅನುಭವಿಸ್ತಕ್ಕಂಥ ಹಿಂಸೆಗಳು, ಸ್ಯಾಲ್ರಿ ಸರಿಯಾಗಿ ಬರದೇ ಇರುವಂಥದ್ದು, ಅವ್ರ ಕಷ್ಟಗಳಂತೂ ನಾವು ಅದನ್ನು ಬಾಯಿ ಮಾತಲ್ಲಿ ಹೇಳಲಿಕ್ಕಾಗಲ್ಲ, ಅವ್ರ ಹಿಂಸೆ ಅಷ್ಟರ ಮಟ್ಟಿಗಿರುತ್ತೆ. ಏಜೆನ್ಸಿಗಳಿಂದ ಹೊರಗುತ್ತಿಗೆ ನೌಕರಿಗೆ ಅನ್ಯಾಯ ಶೋಷಣೆ ಆಗುತ್ತಿದೆ, ಇದನ್ನು ತಪ್ಪಿಸಲು ಕಾರ್ಮಿಕ ಇಲಾಖೆ ಈ ಕ್ರಮವನ್ನು ಕೈಗೊಂಡಿದೆ. ಖಾಸಗಿ ಏಜೆನ್ಸಿಗಳ ಮೂಲಕ ನೇಮಕಾತಿಗೆ ತಡೆ ಹಾಕಿ ಸಹಕಾರಿ ವಲಯಕ್ಕೆ ಜವಾಬ್ದಾರಿ ನೀಡಲಾಗುವುದು. ಅಟ್ಲೀಸ್ಟ್ ಇವರಾದರೂ ಸರಿಯಾದ ರೀತಿಯಲ್ಲಿ ಅಲ್ಲಿನ ಎಂಪ್ಲಾಯೀಸ್ಗಳನ್ನು ನಡೆಸ್ಕೊಂಡಿದ್ದೇ ಆದರೆ ಈ ಸಹಕಾರಿ ಸಂಘಗಳಿಗೆ, ಅಂದರೆ ಈ ಸಂಘಗಳ ಮೇಲೆ ಮತ್ತಷ್ಟು ನಂಬಿಕೆ ಜಾಸ್ತಿ ಆಗಿ ಅದರ ಅಂಡರಲ್ಲಿ ಸಾಕಷ್ಟು ಜನ ವರ್ಕರ್ಸ್ ಅಂತ ಅಲ್ಲಿ ಯಾರು ಆಯ್ಕೆ ಆಗ್ತಾರೆ, ಅವರು ಕೆಲಸ ಮಾಡಲಿಕ್ಕೆ ಅನುಕೂಲ ಆಗುತ್ತೆ. ನೋಡಿ ಇಲ್ಲಿ ಹೇಳಿದ್ದಾರೆ, ಇಲ್ಲಿ ಬೀದರ್ ಮಾದರಿಯಲ್ಲಿ ವಿವಿಧೋದ್ದೇಶ ಸಹಕಾರ ಸಂಘ ಆರಂಭಿಸಲಾಗುವುದು. ಸಂಘಕ್ಕೆ ಸೇವಾ ಶುಲ್ಕ ಮಾತ್ರ ಲಭ್ಯವಾಗಲಿದೆ. ಯಾಕೆಂದರೆ ತುಂಬ ಜನ ಈಗ ಕೆಲವೊಂದು ಏಜೆನ್ಸಿಗಳ ಅಂಡರಲ್ಲಿ ವರ್ಕ್ ಮಾಡಬೇಕು ಅಂದರೆ ಒಂದಷ್ಟು ಅಮೌಂಟ್ ಫಸ್ಟೇ ಪೇ ಮಾಡಬೇಕು ಅವರಿಗೆ, ಅದೊಂದು ಎಲ್ಲ ಏನೇನೋ ಕತೆಗಳಿದೆ ಅದು. ಸೊ ಇಲ್ಲಿ ಸಹಕಾರಿ ಸಂಘಗಳಿಗೆ ಜಸ್ಟ್ ಸೇವಾ ಶುಲ್ಕವನ್ನು ಮಾತ್ರ ಇಲ್ಲಿ ಪೇ ಮಾಡಬೇಕು ಅಂತ ಇದೆ. ಸೇವಾ ಶುಲ್ಕ ಮಾತ್ರ ಲಭ್ಯವಾಗಲಿದೆ. ನೇಮಕಾತಿಯಲ್ಲಿ 1% ಸೇವಾ ಶುಲ್ಕ ಸಂಗ್ರಹಿಸಲಿದ್ದು ಮಧ್ಯವರ್ತಿ ಇಲ್ಲದೆ ಅಗತ್ಯ ಇರುವ ಕಡೆ ಹೊರಗುತ್ತಿಗೆ ನೌಕರರನ್ನು ನೇಮಕ ಮಾಡಬಹುದು. ವೇತನ ನೇರವಾಗಿ ನೌಕರರ ಖಾತೆಗೆ ವರ್ಗಾವಣೆಯಾಗುತ್ತದೆ. ಸಂಘಕ್ಕೆ ಸ್ವಲ್ಪ ದುಡಿಯುವ ಬಂಡವಾಳ ಸಿಗುತ್ತೆ. ತುರ್ತು ಸಂದರ್ಭದಲ್ಲಿ ಸಂಘದಿಂದಲೇ PF ಆಗಲಿ ಅಥವಾ ನೋಡಿ SI ಅಂತ ಏನು ಒಂದಷ್ಟು ಗೊತ್ತು ನಿಮಗೆಲ್ಲ, PF ESI ಇವೆಲ್ಲ ಗೊತ್ತಿದೆಯಲ್ಲ. ಸೊ ಅದನ್ನು ಪಾವತಿಸಿ ನಂತರ ಇಲಾಖೆಗಳಿಂದ ಹಣ ವಾಪಸ್ ಸ್ವೀಕರಿಸಲಾಗುವುದು ಅಂತ ಇದೆ. ಇದು ಒಳ್ಳೆಯ ನಿರ್ಧಾರ ರಾಜ್ಯ ಸರ್ಕಾರ ಮಾಡಿರುವಂಥದ್ದು. ಸೊ ಏಜೆನ್ಸಿಗಳ ಬದಲಿಗೆ ಈ ಸಹಕಾರಿ ಸಂಘಗಳನ್ನು ಸ್ಥಾಪನೆ ಮಾಡೋದ್ರ ಮುಖಾಂತರ ಈ ಸಹಕಾರಿ ಸಂಘಗಳ ಅಂಡರಲ್ಲಿ ಈ ಹೊರಗುತ್ತಿಗೆ ನೌಕರರನ್ನು ಅಪಾಯಿಂಟ್ ಮಾಡ್ಕೊಳ್ತಕ್ಕಂಥ ಒಂದು ನಿರ್ಧಾರ ಏನು ಮಾಡಿದ ರಾಜ್ಯ ಸರ್ಕಾರ. ಸೊ ಪ್ರತಿಯೊಬ್ಬ ಕಾಂಟ್ರಾಕ್ಟ್ ಬೇಸಲ್ಲಿ ಯಾರೆಲ್ಲ ವರ್ಕ್ ಮಾಡ್ತಿದ್ರೋ ಎಲ್ಲರಿಗೂ ಒಂದು ಗುಡ್ ನ್ಯೂಸ್ ಆಲ್ಮೋಸ್ಟ್ ಇದು. ಅವರಿಗೆ ಸ್ವಾಗತ ಒಂದು ಬಯಸ್ತಕ್ಕಂಥ ಒಂದು ಒಳ್ಳೆಯ ವಿಚಾರ ಕೂಡ ಹೌದಿದೆ. ಹಾಗಾಗಿ ಇದನ್ನು ಇಮಿಡಿಯೇಟ್ ಎಲ್ಲರಿಗೂ ಕನ್ವೆ ಮಾಡಬೇಕಿತ್ತು ಅಂತ ಅನ್ನಿಸ್ತು. ಹಾಗಾಗಿ ಈ ವಿಡಿಯೋನ ಹೇಳ್ತಾ ಇದ್ದೀನಿ. Thank you so much.